ಅದಾದ್ಮೇಲೆ ಅವ್ರು ಹೇಳ್ತಾರೆ, ಕಾಂಗ್ರೆಸ್ ಇಂದ ನಾನು ಬಿಜೆಪಿಗೆ ಬಂದಾಗ್ಲೂ ನಾನು ಕಾಂಗ್ರೆಸ್ ಪಕ್ಷದವರು ಚೆನ್ನಾಗೇ ಇದೀವಿ, ಒಂದು ಹೆಣ್ಣಿನಿಂದ ಈ ರೀತಿ ಆಗ್ತಾ ಇರುವಂತದ್ದು ಅನ್ನುವಂಥದ್ದು ಅವ್ರು ಒತ್ತಿ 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 ಹೇಳ್ತಿದ್ದಾರೆ. ನಿಮ್ಮ ಉತ್ತರ ಏನಾಗಿರುತ್ತೆ?
ಅಲ್ಲ, ಹೆಣ್ಣು ಹೆಣ್ಣು ಅಂತ ಅವ್ರು ಬಹಳ ನಿಕೃಷ್ಟವಾಗಿ ಕಾಣ್ತಾ ಇರೋದು ನಾನು ಮುಂಚೆನೆ ಹೇಳಿದೆ.
ಹ್ಮ್ ಹ್ಮ್ ಹ್ಮ್
ನಾನು ಬಹಳಷ್ಟು ಬಾರಿ ಹೇಳಿದ್ದೀನಿ ಅವರಿಗೆ. ಅವರಿಗೆ ಹೆಣ್ಣಿನ ಬಗ್ಗೆ ಯಾವ ಕಿಂಚಿತ್ತೂ ಗೌರವನೂ ಇಲ್ಲ.
ಹ್ಮ್
ಅವರ ಬಂದೊಂದು ಹೆಣ್ಣಿನ ಗರ್ಭದಿಂದಲೇ ಜನಿಸಿರುವಂಥದ್ದು, ಅವ್ರಿಗೂ ಇಬ್ರು ಹೆಣ್ಮಕ್ಳಿದ್ದಾರೆ. ಹೆಣ್ಣಿನ ಬಗ್ಗೆ ಬಹಳಷ್ಟು ತಾತ್ಸಾರ ಹೊಂದಿರುವಂತ ಯಾರಾದ್ರೂ ಒಬ್ಬ ರಾಜಕಾರಣಿ ಇದ್ರೆ ಅದು ಇವ್ರೆ. ನಮ್ಮ ದೇಶಕ್ಕೆ ಬ್ರಿಟಿಷರ ವಿರುದ್ಧ ಹೋರಾಡಿ ಅವ್ರ ಜೀವಗಳನ್ನ ತೆಗೆದುಕೊಂಡು ಬ್ರಿಟಿಷರ ವಿರುದ್ಧ ಹೋರಾಡಿರೋರು ಎಷ್ಟೊಂದ್ ಜನ ಹೆಣ್ಮಕ್ಳಿದಾರ್ರಿ. ಎಂತೆಂಥ ಕ್ಷೇತ್ರಗಳಲ್ಲಿ, ಎಲ್ಲಾ ಕ್ಷೇತ್ರಗಳಲ್ಲೂ ಇವತ್ತು ಹೆಣ್ಮಕ್ಳು ಸಾಧನೆಯನ್ನ ಮಾಡಿದ್ದಾರೆ. ಹೆಣ್ಣು ಅಂದ್ರೆ ಯಾಕಿಷ್ಟು ನಿಕೃಷ್ಟ ಅವರಿಗೆ ಈ ಮಟ್ಟದಲ್ಲಿ? ಹಂಗಾದ್ರೆ ಹೆಣ್ಮಕ್ಳು ಅವ್ರಿಗೆ ಎಲ್ಲೂ ಆಚೆ ಬರ್ಬಾರ್ದಾ? ಯಾವ ಕ್ಷೇತ್ರದಲ್ಲೂ ಬರ್ಬಾರ್ದಾ? ಹೆಣ್ಮಕ್ಳು ಬರೀ ಅವ್ರ ಮನೆಯಲ್ಲಿ ಮನೆ ನಾಲ್ಕು ಗೋಡೆಗಳ ಮಧ್ಯೆ ಇರ್ಬೇಕಾ? ಇಷ್ಟೊಂದು ನಿಕೃಷ್ಟವಾಗಿ ನೋಡುವಂತ ಶಾಸಕರು, ಒಬ್ಬ ಹೆಣ್ಣನ್ನ ಇಷ್ಟೊಂದು ನಿಕ್ಷ ನಿಕೃಷ್ಟವಾಗಿ ನೋಡುವಂತ ಶಾಸಕರು ಈ ಇಡೀ ರಾಜ್ಯದಲ್ಲಿ ಯಾರೂ ಇಲ್ಲ.
ಮ್ಯಾಮ್, ಈ ಪ್ರಶ್ನೆಗೆ ನಾನು ಒಂದು ಕ್ವಶನ್ ಕೇಳ್ತೀನಿ. ಒಂದು ಹೆಣ್ಣು ರಾಜಕೀಯಕ್ಕೆ ಬರ್ಬೇಕಂದ್ರೆ ಏನೆಲ್ಲ ಎದುರಿಸಿ ಬರ್ಬೇಕು?
ಇದೇ ಇಂಥವ್ರನ್ನೇ, ಇಂಥ ಕೀಳುಮಟ್ಟದ ರಾಜಕಾರಣಿಗಳನ್ನ ಎದುರಿಸ್ಬೇಕು. ಕೀಳುಮಟ್ಟದ ಅಭಿರುಚಿ ಇಟ್ಕೊಂಡು ಅವ್ರ ನಾಲಿಗೆಗೆ ಎಲುಬಿಲ್ಲದೆ ಇರುವಂತ ಒಂದು ಮಾತುಗಳನ್ನ ಆಡುವಂತ ರಾಜಕಾರಣಿಗಳನ್ನ ಎದುರಿಸ್ಬೇಕು. ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾರೆ ಅಂಥದನ್ನ ಎದುರಿಸ್ಬೇಕು. ನಿಮ್ಮ ಮನಸ್ ಮನಃಶಾಂತಿಯನ್ನ ಕುಗ್ಸುವಂತ, ನಿಮ್ಮ ಧೈರ್ಯವನ್ನ, ಆತ್ಮಸ್ಥೈರ್ಯವನ್ನ ಕುಗ್ಸುವಂತ ಒಂದು ಪ್ರಯತ್ನವನ್ನ ನಿರಂತರವಾಗಿ ನಿಮ್ಮ ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡ್ತಾ ಇರ್ತಾರೆ. ಇದನ್ನ ಎದುರಿಸುವಂತ ಛಲ ಇರಬೇಕು. ಇಂಥ ಕೀಳುಮಟ್ಟದ ರಾಜಕಾರಣಿಗಳನ್ನ ಎದುರಿಸುವಂತ ಶಕ್ತಿ ಇರೋರು ಮಾತ್ರ ಇವತ್ತು ಹೆಣ್ಮಕ್ಳು ಆಚೆ ಬರ್ಲಿಕ್ಕೆ ಸಾಧ್ಯ ಇದೆ. ಎಲ್ಲ ಕ್ಷೇತ್ರಗಳಲ್ಲೂ ಹೆಣ್ಮಕ್ಳು ಮುಂದೆ ಹೋಗ್ತಿದ್ದಾರೆ. ರಾಜಕಾರಣದಲ್ಲಿ ಯಾಕೆ ಕಮ್ಮಿ ಇದ್ದಾರೆ ಅಂತಂದ್ರೆ ಇಂಥ ಮನಸ್ಥಿತಿ, ಇಂಥ ಇಂಥ ಕೀಳುಮಟ್ಟದ ಈ ಗೊಬ್ಬರದ ಹುಳುವಿನ ಮನಸ್ಥಿತಿ ಇರುವಂತ ರಾಜಕಾರಣಿಗಳು ಇರೋದ್ರಿಂದಾನೇ ಇವತ್ತು ರಾಜಕಾರಣಕ್ಕೆ ಹೆಣ್ಣು ಮಕ್ಳು ಬರ್ಲಿಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ.
ಅದಾದ್ಮೇಲೆ ಅವ್ರು ಹೇಳ್ತಾರೆ, ಇದು ನಿಮ್ಮ ಸ್ವ ಇಚ್ಛೆ, ನಾನು ಅದ್ರ ಬಗ್ಗೆ ಮಾತಾಡಲ್ಲ. ಆಮೇಲೆ ಅವ್ರು ಹೇಳ್ತಾರೆ, ಈ ಹಿಂದೆ ಕಾಂಗ್ರೆಸ್ ಸರ್ಕಾರವನ್ನ ಇದೇ ಕುಸುಮಾ ಅವರು ದೂರಿದ್ರು, ಬಟ್ ಈಗ ಅದೇ ಪಕ್ಷದ ವಿರುದ್ಧ ವಾದ ಮಾಡ್ತಾ ಇರುವಂತದ್ದು, ಪಕ್ಷದ ಪರವಾಗಿರುವಂತದ್ದು ಅನ್ನುವಂಥದ್ದು ಕೂಡ ಅವ್ರು ಹೇಳ್ತಾರೆ.
ಅಲ್ಲ, ಹಿಂದೆ ದೂರಿದ್ರು ಅನ್ನೋದಕ್ಕೆ ಯಾವ ದಾಖಲೆಗಳು ಇಲ್ಲ ಅವರಿಗೆ. ನನ್ನ ಜೀವನದಲ್ಲಿ ನನಗೆ ಗೊತ್ತಿದೆ ಅವ್ರು ಯಾವ್ದು ವಿಚಾರ ಮಾತಾಡ್ತಿದ್ದಾರೆ ಅಂತ. ನನ್ನ ಜೀವನದಲ್ಲಿ ಆದಂತ ಘಟನೆ ಇಡೀ ರಾಜ್ಯಕ್ಕೆ ಗೊತ್ತು. ಇದೇನು it's not a closed book, ಒಂದು ಓಪನ್ ಬುಕ್. ಇಡೀ ರಾಜ್ಯದ ಜನತೆಗೆ ಗೊತ್ತು ಏನಾಯ್ತು, ಯಾರು ಒಂದು ಸಾವಿಂದ ಒಂದು ಅಡ್ವಾಂಟೇಜ್ ತಗೊಳ್ಳೋದಕ್ಕೆ ಟ್ರೈ ಮಾಡಿದ್ರು, ಯಾವ ಪಕ್ಷದವರು ಅಂತನೂ ಗೊತ್ತು, ಇಲ್ಲ ಸಲ್ಲದ ಆರೋಪಗಳನ್ನ ಯಾರ ಮೇಲೆ ಮಾಡಿದ್ರು ಅಂತನೂ ಗೊತ್ತು. ಇದ್ರ ಬಗ್ಗೆ ಅವರಿಗೆ ಮಾಹಿತಿನೇ ಇಲ್ಲ, ಅವರಿಗೆ ಮಾಹಿತಿ ಕೊರತೆ ಇದೆ. ಅದಕ್ಕೆ ಒಂಚೂರು ಓದ್ಕೋಬೇಕು, ತಿಳ್ಕೋಬೇಕು ಅನ್ನೋದು. ಸುಮ್ಮನೆ ವಾಟ್ಸ್ಆ್ಯಪ್ಗಳನ್ನ ನೋಡ್ಕೊಂಡು ಬಂದು ಬಂದು ಹೇಳಿಕೆಗಳನ್ನ ಕೊಡೋದಲ್ಲ. ಅವರು ಏನಂದ್ರೆ ಅವರು ಚಿತ್ರಗಳನ್ನ ನಿರ್ದೇಶನನೋ ಏನೋ ಮಾಡ್ತಾರೆ, ನಿರ್ಮಾಪಕರು ಇರ್ಬೇಕು. ಎಲ್ಲ ಕಾಲ್ಪನಿಕ ಅಂತ ಹಾಕ್ತಾರೆ ಚಿತ್ರಗಳಲ್ಲಿ. ಕಲ್ಪನೆ ಮಾಡ್ಕೊಳ್ಳೋದು, ಈ ತರ ಇದ್ರೆ ಈ ತರ ಇದ್ರೆ ಹಿಂಗಿದ್ರೆ ಹಿಂಗಿದ್ರೆ ಅಂತ. ನೀವು ಯೋಚನೆ ಮಾಡಿದಿರ ಯಾರಿಗಾದ್ರೂ ಇಂಥ ಐಡಿಯಾ ಬರಕ್ಕಾಗುತ್ತಾ? ಏಡ್ಸ್ ಇಂಜೆಕ್ಷನ್ ನಿನ್ನ ಅಪೋನೆಂಟ್ ಚುಚ್ಚಿಸ್ಬೇಕು ಅಂತ ಹೇಳಿ ಯೋಚನೆಗಳು ಬರುತ್ತೆ ಅಂತಂದ್ರೆ, ಇಡೀ ನಾನು ಎಲ್ಲೂ ಕೇಳಿರ್ಲಿಲ್ಲ ನನ್ನ ಇಷ್ಟು ವರ್ಷದ ಜೀವನದಲ್ಲಿ ಯಾವ ವ್ಯಕ್ತಿಯು ಇಂಥ ಕೀಳ್ಮಟ್ಟಕ್ಕೆ ಯೋಚನೆ ಮಾಡ್ತಾರೆ ಅಂತ ನಾನು ಎಲ್ಲೂ ಕೂಡ ಯೋಚನೆ ಮಾಡಿರ್ಲಿಲ್ಲ. ಅಂತ ಒಂದು ಆಲೋಚನೆ ಇಂಥ ಒಬ್ಬ ವ್ಯಕ್ತಿಗೆ ಬರಕ್ ಸಾಧ್ಯ ಇರೋದು. ಏಡ್ಸ್ ಇಂಜೆಕ್ಷನ್ ಆಪೋನೆಂಟ್ ಚುಚ್ಚಬೇಕು ಅಂತ ಹೇಳಿ ತೀರ್ಮಾನ ಮಾಡ್ಕೊಂಡು ಅದ್ರ ಬಗ್ಗೆ ಮಾತ ಮಾಡ್ತಾರೆ ಅಂತಂದ್ರೆ ಏನ್ ಹೇಳೋದು ಇಂಥವ್ರಿಗೆ? ಇಂಥವ್ರ ಇಂಥವ್ರ ಬಾಯಿಗೆ ನಾವು ಉತ್ತರ ಕೊಡೋದಕ್ಕೆ ಸಾಧ್ಯ ಇಲ್ಲ. ನಾನು ಹೇಳ್ದೆ, ಅನ್ನ ತಿನ್ನೋರು ಯಾರು ಮಾತಾಡಲ್ಲ, ಗೊಬ್ಬರ ತಿನ್ನೋರು ಮಾತ್ರ ಮಾತಾಡೋದು.
ಮ್ಯಾಮ್, ಇದೆಲ್ಲದ್ರೂ ಹೊರತುಪಡಿಸಿ ಆರ್ ಆರ್ ನಗರ ಕ್ಷೇತ್ರದಲ್ಲಿ ಇದು ರಾಜಕೀಯ ಅಲ್ಲದೆ ವೈಯಕ್ತಿಕವಾಗಿ ತಿರುಗ್ತಾ ಇದೆಯಾ ಅನ್ನುವಂಥದ್ದು ಕೂಡ ಬರುತ್ತೆ.
ಅಲ್ಲ ನೋಡಿ, ರಾಜಕಾರಣವನ್ನ ರಾಜಕಾರಣದ ರೀತಿ ಮಾಡ್ಬೇಕು. ಇಂಥವ್ರಿಗೆಲ್ಲ ಇನ್ನೇನ್ ರಾಜಕಾರಣ ಮಾಡಕ್ ಬರಲ್ಲ, ವೈಯಕ್ತಿಕವಾಗಿ ಮಾಡಕ್ ಬರೋದಷ್ಟೇ ರಾಜಕಾರಣ. ನಾನ್ ಹೇಳಲಿಕ್ ಬಯಸೋದು ಒಂದೇ, ನಿಮ್ಮ ಈ ಮಾಧ್ಯಮದ ಮೂಲಕ ನಾನು ಹೇಳಕ್ ಬಯಸೋದು ಒಂದೇ, ಇನ್ನೊಮ್ಮೆ ನೀವು ಮಾತಾಡಿದ್ರೆ ಬಳೆ ತೊಡೋ ಕೈಗೆ ಏನ್ ಬಲ ಇದೆ ಅಂತಾನು ತೋರ್ಸ್ಬೇಕಾಗತ್ತೆ. ನೀವು ಇದೇ ರೀತಿ ನಾಲ್ಗೆನ ಹರಿಬಿಡ್ತಾ ಇದ್ರೆ, ಇದೇ ರೀತಿ ಮಕ್ಕಕ್ಕೆ ಮಂಗಳಾರತಿ ಮಾಡಿ ಕಳಿಸ್ಬೇಕಾಗತ್ತೆ ನೆಕ್ಸ್ಟ್.
ನಿಮ್ಮ ಮೇಲೆ ಒಂದಷ್ಟು ಆರೋಪಕ್ಕೆ ನೀವೀಗ ಪ್ರತ್ಯುತ್ತರ ಕೊಟ್ಟಿದ್ದೀರಾ. ಕೊನೆಯದಾಗಿ ವೀಕ್ಷಕರಿಗೆ ಏನ್ ಹೇಳ್ತೀರಾ?
ದಯಮಾಡಿ ನೀವು ಯಾರನ್ನೇ ಆಯ್ಕೆ ಮಾಡಿ, ಮಹಿಳೆಯರಿಗೆ ಗೌರವ ಕೊಡುವಂಥವ್ರನ್ನ, ಹಿರಿಯರಿಗೆ ಗೌರವ ಕೊಡುವಂಥವ್ರನ್ನ, ಸಮಾಜದಲ್ಲಿ ಒಂದು ಸಂಸ್ಕಾರ ಇರುವಂಥವ್ರನ್ನ ಆಯ್ಕೆ ಮಾಡಿ. ಈ ರೀತಿ ಕೆಟ್ಟ ಹುಳುಗಳನ್ನ ನೀವು ಅಧಿಕಾರ, ಕೆಟ್ಟ ಹುಳುಗಳಿಗೆ ಅಧಿಕಾರವನ್ನ ಕೊಟ್ರೆ ನಿಮ್ಮ ಸಮಾಜದ ಸ್ವಾಸ್ಥ್ಯ ಹಾಳಾಗತ್ತೆ. ಇದೇ ಸಮಾಜದಲ್ಲಿ ನಿಮ್ಮ ಜನರೇಷನ್ ಮುಗಿದಿರ್ಬೋದು, ಅಥವಾ ನಿಮ್ಮ ಮಕ್ಕಳು ಮೊಮ್ಮಕ್ಕಳೆಲ್ಲ ಇದೇ ಸಮಾಜದಲ್ಲಿ ಬೆಳಿಬೇಕು. ಇಂಥ ಕೆಟ್ಟ ಹುಳುಗಳನ್ನ ದಯಮಾಡಿ ಪೋಷಿಸಬೇಡಿ ಅಂತ ನಾನು ಕೇಳ್ಕೊತೀನಿ.
Thank you so much. Yes, ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಆರ್ ಆರ್ ನಗರ ಕ್ಷೇತ್ರದ ಅಭ್ಯರ್ಥಿಯಾಗಿರುವಂತಹ ಕುಸುಮಾ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆ ಐಶ್ವರ್ಯಗೌಡ, Speed News Kannada, Bengaluru.